ನಮಸ್ಕಾರ ವೀಕ್ಷಕರೇ, Raghu Educare and Public Information YouTube ಚಾನಲ್ಗೆ ಸ್ವಾಗತ. ಐದು, ಎಂಟು, ಒಂಬತ್ತು ಮತ್ತು ಹನ್ನೊಂದನೇ ತರಗತಿಯ ಬೋರ್ಡ್ ಎಕ್ಸಾಮ್ ಬಗ್ಗೆ ಏನೆಲ್ಲ ಅಪ್ಡೇಟ್ ಬಂದಿದೆ, ಎಕ್ಸಾಮ್ ನಡೆಯುತ್ತಾ, ನಮಗೆ ಎಕ್ಸಾಮ್ ಬೇಡ, ಎಕ್ಸಾಮ್ ಡೇಟ್ ಯಾವಾಗ, ತೀರ್ಪು ಏನು ಬಂತು, ಯಾವಾಗ ಬರುತ್ತೆ, ಹೊಸ ಅಪ್ಡೇಟ್ ಇದ್ರೆ ಹೇಳಿ ಅಂತೆಲ್ಲ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಿ. ಹಾಗಾಗಿ ಇವೆಲ್ಲದರ ಬಗ್ಗೆ ಮಾಹಿತಿ ತಿಳಿಯುವುದಕ್ಕಿಂತ ಮುಂಚೆ ನೀವು ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ಫೈನಲ್ ಡಿಸಿಷನ್ ಬಂದ ಮೇಲೆ ನಿಮಗೆ ಅಪ್ಡೇಟೆಡ್ ವಿಡಿಯೋ ಮಾಡೋಣ ಅಂತ ಪ್ಲಾನ್ ಇತ್ತು. ಆದರೆ ನೀವು ಪ್ರತಿದಿನ ಕಾಮೆಂಟ್ ನಲ್ಲಿ ಪ್ರಶ್ನೆಗಳನ್ನ ಕೇಳುತ್ತಿರುವುದರಿಂದ ಪ್ರತಿದಿನ ಅಪ್ಡೇಟ್ ಕೊಡೋ ಕೆಲಸ ಮಾಡುತ್ತಿದ್ದೇವೆ. ನಿಮಗೆ ಏನೇ ಅಪ್ಡೇಟ್ ನೀಡಿದರೂ ನೀವು ಬಯಸುವುದು ಒಂದೇ, ಅದು ಅಂತಿಮ ತೀರ್ಪನ್ನ. ಫೈನಲ್ ಡಿಸಿಷನ್ ಯಾವಾಗ ಬರುತ್ತೆ, ಡಿಸಿಷನ್ ಏನಾಯಿತು ಅಂತೆಲ್ಲ ಕೇಳುತ್ತಿರುತ್ತೀರಿ. ಬಟ್ ಅಧಿಕೃತ ಮಾಹಿತಿ ಬಂದರೆ ಮಾತ್ರ ನಿಮಗೆ ಗುಡ್ ಅಪ್ಡೇಟ್ ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಅನ್ಅಫಿಷಿಯಲ್ ಆಗಿ ಒಂದು ಸುದ್ದಿ ಹರಿದಾಡುತ್ತಿದೆ. ಆದರೆ ಅದು ಡೈಲಿ ಹಂಟ್ನಲ್ಲಿ ಬಂದಿರುವ ನ್ಯೂಸ್ ಆರ್ಟಿಕಲ್ ಆಗಿದ್ದು ಅದನ್ನು ಅಧಿಕೃತ ಎಂದು ಒಪ್ಪಲಿಕ್ಕೆ ಸಾಧ್ಯವಾಗಿಲ್ಲ. ಏಕೆಂದರೆ ಹೈಕೋರ್ಟ್ನ ವೆಬ್ಸೈಟ್ನಲ್ಲಿ ಪರೀಕ್ಷೆ ರದ್ದು ಕೋರಿ ಸಲ್ಲಿಸಿದ್ದ ಕೇಸ್ನ ಜಡ್ಜ್ಮೆಂಟ್ ಅಪ್ಲೋಡ್ ಆಗಿಲ್ಲ. ಆದ್ದರಿಂದ ಇನ್ನೂ ಅಂತಿಮ ತೀರ್ಪು ಹೊರಬಂದಿಲ್ಲ ಎಂದಾಗುತ್ತದೆ. ಹೀಗೆ ಅನಧಿಕೃತವಾಗಿ ಬಂದಿರುವಂತಹ ಸುದ್ದಿಯನ್ನ ನಂಬಲಿಕ್ಕೆ ಸಾಧ್ಯವಾಗುತ್ತಿಲ್ಲ. ಆ ಸುದ್ದಿಯಲ್ಲಿ ಏನಿದೆ ಎಂದು ನೋಡುವುದಾದರೆ, ಐದನೇ ತರಗತಿ, ಎಂಟನೇ ತರಗತಿ, ಒಂಬತ್ತು ಮತ್ತು ಹನ್ನೊಂದನೇ ತರಗತಿಗೆ ಬೋರ್ಡ್ ಎಕ್ಸಾಮ್ ನಡೆಸಲು ಅನುಮತಿ ನೀಡಿದೆ ಎಂದು ಇದೆ. ಕಳೆದ ಬುಧವಾರ ಹೈಕೋರ್ಟ್ ಏಕ ಸದಸ್ಯ ಪೀಠವು ಐದು, ಎಂಟು, ಒಂಬತ್ತು ಮತ್ತು ಹನ್ನೊಂದನೇ ತರಗತಿಯ ಬೋರ್ಡ್ ಪರೀಕ್ಷೆಯನ್ನು ರದ್ದು ಮಾಡಿತ್ತು. ಇದನ್ನು ಪ್ರಶ್ನಿಸಿ ರಾಜ್ಯ ಸರ್ಕಾರ ಸಲ್ಲಿಸಿದ್ದಂತಹ ಮೇಲ್ಮನವಿ ಅರ್ಜಿಯನ್ನ ವಿಚಾರಣೆ ನಡೆಸಿದಂತಹ ಹೈಕೋರ್ಟ್ ವಿಭಾಗೀಯ ಪೀಠ ಪಬ್ಲಿಕ್ ಪರೀಕ್ಷೆ ನಡೆಸುವಂತೆ ಅನುಮತಿಯನ್ನ ನೀಡಿದೆ ಅಂತ ಇದೆ. ಹೀಗಾಗಿ ನಿಗದಿಯಂತೆ ಐದು, ಎಂಟು, ಒಂಬತ್ತು ಮತ್ತು ಹನ್ನೊಂದನೇ ತರಗತಿಯ ಬೋರ್ಡ್ ಪರೀಕ್ಷೆಗಳು ನಡೆಯುತ್ತವೆ. ಈ ಕುರಿತು ಗೊಂದಲಕ್ಕೆ ತೆರೆ ಬಿದ್ದಿದೆ ಎಂದು ಇದೆ. ಇದು ಅಧಿಕೃತವಾಗಿರುವಂತದ್ದಲ್ಲ. ಕೋರ್ಟ್ನ ವೆಬ್ಸೈಟ್ನಲ್ಲಿ ಈ ಜಡ್ಜ್ಮೆಂಟ್ ಅಪ್ಲೋಡ್ ಆಗಿಲ್ಲ. ಹಾಗಾಗಿ ಇದು ಟ್ರೂ ಅಪ್ಡೇಟ್ ಅಲ್ಲ ಅಂತ ನಮಗೆ ಅನ್ಸುತ್ತೆ. ಒಂದು ವೇಳೆ ಕೋರ್ಟ್ ಡಿಸಿಷನ್ ನಲ್ಲಿ ಎಕ್ಸಾಮ್ ಅನ್ನ ನಡೆಸಿ ಅಂತೇಳಿ ಅನುಮತಿ ಬಂದ್ರೆ ಕೋರ್ಟ್ ಡಿಸಿಷನ್ ಬಂದ ಮರುದಿನವೇ ಎಕ್ಸಾಮ್ ಇರೋಲ್ಲ. ಶಿಕ್ಷಣ ಇಲಾಖೆ ಒಂದೆರಡು ದಿನ ಟೈಮ್ ತೆಗೆದುಕೊಂಡು ಅದಕ್ಕಾಗಿ ಟೈಮ್ ಟೇಬಲ್ ಅನ್ನ ರೆಡಿ ಮಾಡಿ ಎಲ್ಲ ಮಾಹಿತಿಯನ್ನ ಹಂಚಿಕೆ ಮಾಡಿ ಎಕ್ಸಾಮ್ ಅನ್ನ ಮಾಡುತ್ತೆ. ಒಂದು ವೇಳೆ ಕೋರ್ಟ್ ಜಡ್ಜ್ಮೆಂಟ್ ಲೇಟ್ ಆಗಿ ಮತ್ತು ವ್ಯತಿರಿಕ್ತವಾಗಿ ಬಂತು ಅಂದ್ರೆ ಎಕ್ಸಾಮ್ ನಡೆಸದೆ ಮಕ್ಕಳನ್ನ ಮುಂದಿನ ತರಗತಿಗೆ ಪ್ರಮೋಟ್ ಮಾಡುವ ಸಾಧ್ಯತೆನೂ ಇದೆ ಅಂತ ಹೇಳಬಹುದು. ಒಟ್ಟಿನಲ್ಲಿ ಎಲ್ಲರ ಚಿತ್ತ ಫೈನಲ್ ಜಡ್ಜ್ಮೆಂಟ್ ಅಂತ ಇದೆ. ಹೀಗಾಗಿ ಫೈನಲ್ ಜಡ್ಜ್ಮೆಂಟ್ ಬಂದ ಮೇಲೆ ಇದಕ್ಕೆಲ್ಲಕ್ಕೂ ಗೊಂದಲಕ್ಕೂ ತೆರೆ ಬೀಳುವ ಸಾಧ್ಯತೆ ಇದೆ. ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ನೀವು ಯಾವುದೇ ಗೊಂದಲಕ್ಕೆ ಒಳಗಾಗದೆ ಟ್ರೂ ಅಪ್ಡೇಟ್ಸ್ ಅನ್ನ ಮಾತ್ರ ನೋಡ್ತಾ ಇರಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.